ಭಟ್ರೆ, ಈಗ ಹತ್ತನೇ ದಿವಸದಾಯ್ತು. ಹನ್ನೊಂದು ಹನ್ನೆರಡನ್ನ ಒಂದೊಂದ್ ಕಡೆ ಎರಡು ಸೇರಿ ಎರಡು ದಿನವನ್ನು ಸೇರಿ ಒಮ್ಮೆ ಮಾಡ್ತಾರೆ, ಒಂದೊಂದ್ ಕಡೆ ಹನ್ನೊಂದು ದಿವಸ ಬೇರೆನೆ ಮಾಡ್ತಾರೆ, ಹನ್ನೆರಡು ಬೇರೆ ಕೂಡಿಸ್ಬಾರ್ದು ಕೂಡ ಅಂತಲೂ ಹೇಳ್ತಾರೆ. ಅದ್ರ ಬಗ್ಗೆ ಅಥವಾ ಅವತ್ತು ಏನೇನ್ ಮಾಡ್ತೀರಾ?
ಹಾಂ, ಇನ್ನು ನಾನು ಹೇಳಿದೆ ಹತ್ತನೇ ದಿವಸ ಧರ್ಮೋದಕ ಅಂತ ಬಿಟ್ಟ ಮೇಲೆ ಈ ಜನ್ಮದ ಋಣಾನುಬಂಧ ತೀರಿಬಿಡ್ತೇವೆ, ಶಿಲೆಗಳನ್ನು ವಿಸರ್ಜನೆ ಮಾಡಿಸ್ಬಿಟ್ರಿ. ಇನ್ನು ಹನ್ನೊಂದನೇ ದಿವಸ ಅಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ನವಶ್ರಾದ್ದಗಳು ಅಂತ ಮಾಡಿಸ್ತೀವಿ. ಈ ನವಶ್ರಾದ್ದಗಳು ಅಂದರೆ ಏನೇನು ಅಂದಾಗ, ಮೊದಲನೇದು ಋಷೋತ್ಸ್ವರ್ಗ ಶ್ರಾದ್ದ ನಂಬರ್ ಒನ್. ಆಮೇಲೆ ಅಷ್ಟ ವಸುಗಣ ಶ್ರಾದ್ದ, ಏಕಾದಶ ರುದ್ರಗಣ ಶ್ರಾದ್ದ, ಏಕೋದ್ದಿಷ್ಟ ಹೋಮ, ಆಮೇಲೆ ಊನ ಮಾಸಿಕ, ಪ್ರಥಮ ಮಾಸಿಕ, ತ್ರೈಪಕ್ಷಿಕ, ತೃತೀಯ ಮಾಸಿಕ, ಷಾಣ್ಮಾಸಿಕ, ಊನ್ ಷಾಣ್ಮಾಸಿಕ, ನವಮಾಸಿಕ, ಷೋಡಶ ಮಾಸಿಕ, ಅಪಕರ್ಷಣ ವಿಧಾನೇನ ಅಂತ ಹನ್ನೊಂದನೇ ದಿವಸ ಒಂಬತ್ತು ಶ್ರಾದ್ದಗಳನ್ನು ಮಾಡಿಸಿ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ಒಂಬತ್ತನೇ ದಿವಸ ಹನ್ನೊಂದು ಶ್ರಾದ್ದಗಳನ್ನು ಮಾಡಿಸ್ತೀವಿ. ಇವುಗಳ ಅರ್ಥವನ್ನು ನಾವು ತಗೊಂಡಾಗ ಆತ್ಮ ತನ್ನ ಪ್ರಾಪಂಚಿಕ ಮೋಹಗಳನ್ನ ಕಳ್ಕೊಂಡ ಮೇಲೆ ಭೂಲೋಕದಿಂದ ಸ್ವರ್ಗಲೋಕಕ್ಕೆ ಹೋಗ್ತಾ ಮಾರ್ಗ ಮಧ್ಯದಲ್ಲಿ ಒಂದು ವೈತರಣಿ ನದಿ ಅಂತ ಬರ್ತದಂತ. ಆ ವೈತರಣಿ ನದಿ ಒಳಗೆ ರಕ್ತ ಕೀವ ಮಾಂಸ ತುಂಬಿರ್ತಕ್ಕಂಥ ನದಿ, ಅಂಥ ನದಿಯಲ್ಲಿ ಈ ಒಂದು ಆತ್ಮ ಬಿದ್ದು ಹಿಂಸೆ ಪಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವಲ್ಲಿ ಒಂದು ಆಕಳ ಮತ್ತು ಹೋರಿಕರವನ್ನು ಪ್ರತ್ಯಕ್ಷ ಪ್ರಾಣಿ ಅದನ್ನು ಪೂಜೆ ಮಾಡಿ ಅದಕ್ಕೆ ಮುದ್ರೆಗಳನ್ನು ಹಾಕಿ ಅದನ್ನು ವಿಹಾರಕ್ಕೆ ಬಿಡಬೇಕು ಅಂತ ಶಾಸ್ತ್ರ. ಈಗಿನ ಕಾಲದಲ್ಲಿ ಪ್ರತ್ಯಕ್ಷವಾದಂಥ ಆಕಳ ಮತ್ತು ಹೋರಿಕರವನ್ನು ತರೋಕೆ ಆಗೋದಿಲ್ಲ. ಆದ್ದರಿಂದ ನಾವು ಬೆಳ್ಳಿ ಆಕಳ ಬೆಳ್ಳಿ ಹೋರಿಕರವನ್ನು ಇಟ್ಟು ಅಲ್ಲಿ ಅಭಿಮಂತ್ರಣ ಮಾಡಿ ಅಲ್ಲಿ ಋಷೋತ್ಸರ್ಗ ಅಂತ ಮಾಡಿಸ್ತೀವಿ. ಅದರ ಉದ್ದೇಶವೇ ವೈತರಣಿ ನದಿಯನ್ನು ದಾಟಿಸ್ತಕ್ಕಂಥದ್ದು. ಈಗ ಆ ವೈತರಣಿ ನದಿಯನ್ನು ದಾಟಿಸ್ತಕ್ಕಂಥ ಪ್ರಮೇಯ ಅಲ್ಲಿ ಬರ್ತಕ್ಕಂಥದ್ದು ಈ ಒಂದು ಆತ್ಮ ಮೃತವಾಗಿರ್ತಕ್ಕಂಥ ಹೆಸರು ಗೋತ್ರದಿಂದ ಆ ಆತ್ಮ ಈ ಆಕಳದ ಬಾಲವನ್ನು ಹಿಡ್ಕೊಂಡು ವೈತರಣಿ ನದಿಯನ್ನು ದಾಟ್ತದೆ ಅಂತ ಶಾಸ್ತ್ರ. ಆ ಉದ್ದೇಶಕ್ಕೆ ನಾವು ಋಷೋತ್ಸರ್ಗ ಶ್ರಾದ್ದ ಅಂತ ಮಾಡಿಸ್ತೀವಿ. ಮುಂದೆ ಅಷ್ಟವಸುಗಳ ದೇವತೆಗಳು ಅಂದರೆ ಭೂಲೋಕದಿಂದ ಸ್ವರ್ಗಲೋಕಕ್ಕೆ ಹೋಗ್ತಾ ದಾರಿ ಒಳಗೆ ಋಷಿಗಳ ಆಶ್ರಮ, ಅಲ್ಲಿ ಆತ್ಮ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆದು ಇವ್ರು ಕೊಟ್ಟಿರೋ ಕರ್ತ ಕೊಟ್ಟಿರ್ತಕ್ಕಂಥ ಪಿಂಡವನ್ನು ಇವ್ರು ಕೊಡ್ತಕ್ಕಂಥ ತಿಲೋದಕವನ್ನು ಕುಡಿದು ಪ್ರಯಾಣ ಮಾಡ್ತದೆ ಅನ್ನೋ ಉದ್ದೇಶಕ್ಕೆ ನಾವಲ್ಲಿ ಎಂಟು ಕಲ್ಲುಗಳನ್ನು ದರ್ಭಾಸನಗಳನ್ನು ಹಾಕಿ ಅರ್ಘ್ಯಪಾದ್ಯ ಆಚಮನಗಳನ್ನು ಪೂಜೆ ಮಾಡಿಸಿ ಅಲ್ಲಿ ಆಮನೈವೇದ್ಯ ಅಂತ ಮಾಡಿಸಿ ಆ ವಾಸಸ್ಸು ಶವದ ಮೇಲೆ ಬಟ್ಟೆ ಏನಿರ್ತಲ್ಲ ಅದನ್ನು ನೀರಿನಾಗ ಎದ್ದಿ ಆ ವಾಸೋದಕ ಅಂತ ಹಿಂಡಿಸಿದಾಗ ಆ ಆತ್ಮಕ್ಕೆ ಅದು ಮುಟ್ತದೆ ಅನ್ನೋ ಕಾರಣದಿಂದ ಅಷ್ಟವಸುಗಳ ಶ್ರಾದ್ದ ಅಂತ ಮಾಡಿಸ್ತೀವಿ. ಮುಂದೆ ಏಕಾದಶಿ ರುದ್ರಗಳ ಶ್ರಾದ್ದ ಅಂತ ಮಾಡಿಸ್ತೀವಿ. ಆಮೇಲೆ ಒಂದು ಏಕೋದ್ದಿಷ್ಟ ಹೋಮ ಅಂತ ಮಾಡಿಸ್ತೀವಿ. ಅಲ್ಲಿ ಒಂದು ಶಿಲೆಯಲ್ಲಿ ಬ್ರಾಹ್ಮಣನ ಆವಾಹನ ಮಾಡಿಕೊಂಡು ನಾಲ್ಕು ಆಹುತಿಗಳು, ನಾಲ್ಕು ದೇವತೆಗಳ ಪ್ರೀತ್ಯರ್ಥವಾಗಿ ಎಂಟೆಂಟು ಆಹುತಿಗಳು, ಯಮ, ರುದ್ರ, ಸೋಮ, ಇಂದ್ರ ಈ ನಾಲ್ಕು ದೇವತೆಗಳ ಪ್ರೀತ್ಯರ್ಥವಾಗಿ ಒಬ್ಬೊಬ್ಬರಿಗೆ ಎಂಟೆಂಟು ಆಹುತಿಯಂತೆ ಎಂಟು ನಾಲ್ಕಲೆ ಮೂವತ್ತೆರಡು ಆಹುತಿಯನ್ನು ಅಗ್ನಿಯಲ್ಲಿ ಅನ್ನವನ್ನು ಮತ್ತು ತುಪ್ಪವನ್ನು ಹಾಕಿಸಿ ಏಕೋದಿಷ್ಟ ಹೋಮ ಅಂತ ಮಾಡಿಸ್ತೀವಿ. ಇದ್ರ ಉದ್ದೇಶ ಒಬ್ಬ ಪ್ರತ್ಯಕ್ಷ ಬ್ರಾಹ್ಮಣನ ಕರೆದು ಅವನಿಗೆ ಊಟಕ್ಕೆ ಹಾಕಿ ಅವನಿಗೆ ದವಸ ಧಾನ್ಯಗಳನ್ನು ಯಥೇಚ್ಛವಾದ ದಾನ ದಕ್ಷಿಣಾದಿಗಳು ಕೊಡಬೇಕು ಅಂತ ಶಾಸ್ತ್ರ ಇದೆ. ಅಲ್ಲಿ ಆ ರೀತಿಯಾದಂಥ ಬ್ರಾಹ್ಮಣರು ಯಾರೂ ಇಲ್ಲ, ಯಾಕಂದರೆ ಅವರಿಗೆಲ್ಲ ಗ್ರಾಮ ಪ್ರವೇಶ ನಿಷೇಧ ಅಂತಿದೆ. ಆದ್ದರಿಂದ ಈಗ ಯಾರೂ ಅಲ್ಲಿ ಇಲ್ಲ. ಆದರೆ ನಾವು ಶಿಲೆಯಲ್ಲಿ ಆಹ್ವಾನ ಮಾಡಿ ಅದು ಏಕೋದ್ದಿಷ್ಟ ಅಂತ ಮಾಡಿಸ್ತೀವಿ. ಮುಂದೆ ಹನ್ನೊಂದನೇ ದಿವಸ ಮಾಡ್ತಕ್ಕಂಥ ಇವು ನವ ಶ್ರಾದ್ದಗಳು. ಇದು ಆದ ನಂತರ ಹನ್ನೆರಡನೇ ದಿವಸದ ಕಾರ್ಯಕ್ರಮ. ಆ ಹನ್ನೆರಡನೇ ದಿವಸದ ಕಾರ್ಯಕ್ರಮದಲ್ಲಿ ಮೃತವಾಗಿರ್ತಕ್ಕಂಥ ವ್ಯಕ್ತಿಗೆ ನಾವು ಪ್ರೇತ ಅಂತ ಹೇಳ್ತೀವಿ. ಮುಂದೆ ಅವರ ತಂದೆ, ಮತ್ತೆ ಅವರ ತಂದೆ, ಮತ್ತೆ ಅವರ ತಂದೆ, ಮತ್ತೆ ಅವರ ತಂದೆ, ಅಂದರೆ ನಾಲ್ಕು ತಲೆಮಾರು. ಈಗ ತೀರ್ಕೊಂಡವರು ದತ್ತಣ್ಣ, ಭಾರದ್ವಾಜ ಗೋತ್ರ. ಅವರ ತಂದೆ ರಾಮಚಂದ್ರರಾವ್, ಭಾರದ್ವಾಜ ಗೋತ್ರ. ಅವರ ತಂದೆ ಮತ್ತೆ ದತ್ತಣ್ಣ, ಭಾರದ್ವಾಜ ಗೋತ್ರ. ಮತ್ತೆ ಅವ್ರ ತಂದೆ ರಾಮಚಂದ್ರರಾವ್, ಅದು ಭಾರದ್ವಾಜ ಗೋತ್ರ. ಹೀಗೆ ಭಾರದ್ವಾಜ ಗೋತ್ರದ ಪ್ರೇತಾತ್ಮ ದತ್ತಣ್ಣ, ವಸುರೂಪ ರಾಮಚಂದ್ರರಾವ್, ರುದ್ರರೂಪ ಮತ್ತೆ ದತ್ತಣ್ಣ, ಆದಿತ್ಯ ರೂಪ ಮತ್ತೆ ರಾಮಚಂದ್ರರಾವ್. ಹೀಗೆ ಅಲ್ಲಿ ಆವಾಹನ ಮಾಡಿ ಅವರಿಗೆ ಅರ್ಘ್ಯಪಾದ್ಯ ಆಚಮನಗಳಿಂದ ತೃಪ್ತಿಪಡಿಸಿ ಅವರಿಗೆ ಅಲ್ಲಿ ಒಂದು ಬಾಳೆದೆಲೆಯೊಳಗೆ ಅನ್ನವನ್ನು ಹಾಕಿ ಚರುಪಾಯಸ ಅಂತ ನೈವೇದ್ಯವನ್ನು ಮಾಡಿಸಿ ಒಂದು ಪ್ರೇತಪಿಂಡ ಅಂತ ಮಾಡಿಸಿರ್ತೀವಿ. ಆ ಪ್ರೇತ ಪಿಂಡವನ್ನು ಮತ್ತು ಈ ಮೂರು ಜನರ ಹೆಸರಲ್ಲೇ ಒಂದೊಂದು ಪಿಂಡವನ್ನು ಮಾಡಿಸಿಟ್ಟಿರ್ತೀವಿ. ಒಟ್ಟು ನಾಲ್ಕು ಪಿಂಡಗಳು, ಒಂದು ಉದ್ದವಾಗಿರ್ತದೆ, ಮೂರು ದುಂಡಿಗಿರ್ತದೆ. ಈ ನಾಲ್ಕು ಪಿಂಡಗಳಲ್ಲಿ ಮೊದಲನೇ ಉದ್ದ ಪಿಂಡನ್ನು ನಾವು ಪ್ರೇತ ಪಿಂಡ ಅಂತ ಹೇಳ್ತೀವಿ. ಅದನ್ನು ಧರ್ಮಶಾಸ್ತ್ರ ಪ್ರಕಾರ ಸುವರ್ಣ ಸಲಾಖೇನ ಪ್ರೇತಪಿಂಡ ಛೇದನ ಅಂತ ಶಾಸ್ತ್ರದಲ್ಲಿ ಬರೆದಿಟ್ಟಿದ್ದಾರೆ. ಹೀಗಾಗಿ ಬಂಗಾರ ತಂತಿಯಿಂದಲೇ ಆ ಪಿಂಡವನ್ನು ಛೇದನ ಮಾಡಿ ಮೊದಲನೇ ಭಾಗವನ್ನು ಅವರ ತಂದೆ ಒಳಗೂ, ಎರಡನೇ ಭಾಗವನ್ನು ಅವ್ರ ತಂದೆ ಒಳಗೂ, ಮೂರನೇ ಭಾಗವನ್ನು ಅವ್ರ ತಂದೆಯೊಳಗೂ ಸೇರಿಸಿದಾಗ ನಾಲ್ಕನೇ ತಲೆ ಸದ್ಗತಿ. ಅಂದರೆ ಪ್ರೇತ ರೂಪದಲ್ಲಿರ್ತಕ್ಕಂಥವರು ವಸು ರೂಪಕ್ಕೆ ಬರ್ತಾ ಇದ್ದಾರೆ, ವಸು ರೂಪದಲ್ಲಿರ್ತಕ್ಕಂಥವ್ರು ರುದ್ರ ರೂಪಕ್ಕೆ ಬರ್ತಾ ಇದ್ದಾರೆ, ರುದ್ರ ರೂಪದಲ್ಲಿರ್ತಕ್ಕಂಥವ್ರು ಆದಿತ್ಯ ರೂಪಕ್ಕೆ ಬರ್ತಾರೆ, ಆದಿತ್ಯ ರೂಪದಲ್ಲಿರ್ತಕ್ಕಂಥವ್ರು ಮೋಕ್ಷ ಹೊಂದ್ತಾರೆ. ಅಂದರೆ ದತ್ತಣ್ಣನ ಶವದ ಮೇಲಿರ್ತಕ್ಕಂಥ ಬಟ್ಟೆಯಿಂದ ನಾಲ್ಕನೇ ರಾಮಚಂದ್ರರ ಮೋಕ್ಷ. ಇದನ್ನು ಧರ್ಮಶಾಸ್ತ್ರದಲ್ಲಿ ಸಪಿಂಡೀಕರಣ ಅಂತ ಹೇಳ್ತೀವಿ. ಈ ಸಪಿಂಡೀಕರಣ ಮುಗೀತು ಅಂತಂದರೆ ಅಶೌಚ ಕಾರ್ಯಗಳೆಲ್ಲ ಮುಗಿದವು. ಮುಂದೆ ಇದನ್ನು ಹನ್ನೊಂದು ಮತ್ತು ಹನ್ನೆರಡು ಪ್ರತ್ಯೇಕ ಮಾಡಬೇಕು ಅಂತ ಶಾಸ್ತ್ರದಲ್ಲಿರೋದು. ಆದರೆ ಈ ಲೌಕಿಕ ಕಾರಣಗಳಿಂದ ಹನ್ನೊಂದು ಮತ್ತು ಹನ್ನೆರಡು ಕೂಡಿಸಿ ಮಾಡಿಸ್ತಕ್ಕಂಥ ಸಂಪ್ರದಾಯವೇ ಹೊರತು ಶಾಸ್ತ್ರವಲ್ಲ.
ಶಾಸ್ತ್ರ ಪ್ರಕಾರ ಹನ್ನೊಂದೇ ಬೇರೆ ಆಗಬೇಕು, ಹನ್ನೆರಡೇ ಬೇರೆ ಆಗಬೇಕು.
ಬೇರೆ ಬೇರೆನೇ ಮಾಡ್ತಾರೆ, ಹನ್ನೆರಡು ಬೇರೆ.
ಇಲ್ಲಿ ಕೆಲವೊಂದು ಜಿಜ್ಞಾಸೆಗಳು ಬರ್ತವೆ.
ಹ್ಞೂ
ಕಾರಣ ಏನಂತಂದರೆ, ಇವತ್ತಾಗಲೇ ದಶಮಿ ತಿಥಿ, ನಾಳೆ ದಿವಸ ಏಕಾದಶಿ.
ಹಾಂ, ಏಕಾದಶಿ ಹೀಗೆಲ್ಲ
ಈಗ ವೈಷ್ಣವ ಸಂಪ್ರದಾಯ ಇತ್ತಪ್ಪ ಅಂತಂದರೆ ಏಕಾದಶಿ ವರ್ಜ್ಯ ಅಂತಾರೆ.
ಮಾಡಿ, ಹೌದು
ನಾವು ಸ್ಮಾರ್ತ ಸಂಪ್ರದಾಯಸ್ಥರು ಶ್ರಾದ್ದವನ್ನು ಮಾಡಿಸ್ತೀವಿ.
ಮಾಡಿಸ್ತೀವಿ.
ಅದಕ್ಕೆ ಕಾರಣ ಏನು ಅಂತಂದರೆ, ನಮಗೆ ತಿಥಿ ಪ್ರಧಾನ.
ತಿಥಿ ಪ್ರಧಾನ
ನಾವು ತಿಥಿ ಪ್ರಧಾನ ಆದ್ದರಿಂದ ನಾವು ತಿಥಿಗಳಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟು ಏಕಾದಶಿ ಮರಣ ಇತ್ತು ಏಕಾದಶಿನೇ ಶ್ರಾದ್ದವನ್ನು ಮಾಡಿಸ್ತೀವಿ. ಆದ್ದರಿಂದ ನಮಗೆ ಸ್ಮಾರ್ತ ಸಂಪ್ರದಾಯಸ್ಥರಿಗೆ ತಿಥಿ ಪ್ರಧಾನ. ಅದೇ ವೈಷ್ಣವ ಸಂಪ್ರದಾಯದಲ್ಲಿ ವ್ರತ ಪ್ರಧಾನ.
ವ್ರತ ಪ್ರಧಾನ. ಹೌದು, ಎರಡು ಸ್ವಲ್ಪ ವ್ಯತ್ಯಾಸ.
ಅವರಿಗೆ ಅಲ್ಲಿ ವ್ರತ ಏಕಾದಶಿ ಅಂತಕ್ಕಂಥದ್ದು ಒಂದು ವ್ರತ ಆದ್ದರಿಂದ ಅವ್ರಿಗೆ ಅದು ಪ್ರಧಾನ ಅನ್ನಿಸ್ತದಾದ್ದರಿಂದ ಏಕಾದಶಿ ದಿವಸ ಆ ಕಾರ್ಯಕ್ರಮಗಳೆಲ್ಲ ನಿಂದ್ರಿಸಿಬಿಡ್ತೀವಿ. ಮಾರನೇ ದಿವಸ ದ್ವಾದಶಿಯಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತೀವಿ.
ದ್ವಾದಶಿಗೆ ಮಾಡ್ಬೋದು.
ಇದರಲ್ಲಿ ಶಾಸ್ತ್ರ ಪ್ರಕಾರ ಇರತಕ್ಕಂಥ ವಿಷಯವೆಲ್ಲ ಒಂದೇ. ನಾವು ತಿಥಿ ಪ್ರಧಾನದವರು, ಅವರು ವ್ರತ ಪ್ರಧಾನದವರು ಅನ್ನೋ ಕಾರಣದಿಂದ ಹಾಗೆ ಬಂದರು.
ವ್ರತ ಪ್ರಧಾನ
ಇನ್ನು ಹನ್ನೊಂದು ಹನ್ನೆರಡು ಕೂಡಿಸಿ ಬಳಸ್ತಕ್ಕಂಥದ್ದು ಕರ್ತೃವಿಗೆ ಅನಾನುಕೂಲ, ಜಾ ಕೆಲಸದ ಒತ್ತಡ, ಆಮೇಲೆ ಮನೆಯಲ್ಲಿ ಹನ್ನೊಂದನೇ ದಿವಸ ಇಲ್ಲಿಂದ ಹೋದ ನಂತರ ಎಲ್ಲ ವ್ಯವಸ್ಥೆ ಮಾಡ್ಕೋಬೇಕು.
ಕೆಲಸ ಇವಾಗ ಮಾಡ್ಕೊಳ್ಳಿ,
ಆಮೇಲೆ ಒಂದು ನೀರು, ಯಾಕಂದರೆ ಹನ್ನೊಂದನೇ ದಿವಸಕ್ಕೆ ಎಲ್ಲ ಶುದ್ಧಿ ಆಗಬೇಕು, ಆಮೇಲೆ ಬಟ್ಟೆಗಳು ಶುದ್ಧಿ ಮಾಡ್ಕೋಬೇಕು, ಮನೆ ಶುದ್ಧಿ ಮಾಡ್ಕೋಬೇಕು, ಆಮೇಲೆ ಮನೆಯೊಳಗೆ ಪಿಂಡ ಪ್ರದಾನ, ಪೂರ್ವ ಪಂಕ್ತಿ ಇವೆಲ್ಲ ಆಗಬೇಕು.
ಎಲ್ಲ ಸ್ವಚ್ಛತೆ ಆಗ್ಬೇಕು. ಹೌದು, ಎಲ್ಲ ಆಗ್ಬೇಕು.
ಹೀಗಿರೋದ್ರಿಂದ ಆ ಹನ್ನೊಂದು ಹನ್ನೆರಡು ಕೂಡಿಸಿ ಮಾಡಿಸ್ತಕ್ಕಂಥ ಸಂಪ್ರದಾಯವೇ ಹೊರತು ಶಾಸ್ತ್ರವಲ್ಲ.
ಶಾಸ್ತ್ರ ಅಲ್ಲ.
ಶಾಸ್ತ್ರ ಪ್ರಕಾರ ಹನ್ನೊಂದು ಮತ್ತು ಹನ್ನೆರಡು ಆದ ನಂತರ ಹನ್ನೆರಡನೇ ದಿವಸ ಸಪಿಂಡೀಕರಣ ಆದ ನಂತರ ಕರ್ತ ಮತ್ತೆ ಸ್ನಾನ ಮಾಡಿ ಅವ್ರಿಗೆ ಸೋದರ ಮಾವ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಅವ್ರಿಗೆ ಹಾಕಿ ಅವ್ರು ಅವ್ರ ತಲೆಗೆ ಹಚ್ಚಿಕೊಂಡು ಒನಕೆ ಎಣ್ಣೆ ಇಟ್ಟು, ಅದು ದಕ್ಷಿಣ ದಿಕ್ಕಿಗೆ ಒನಕೆ ಎಣ್ಣೆ ಇಟ್ಟು ಆ ಕರ್ತನ ಅದ್ರ ಮೇಲೆ ಕೂಡಿಸಿ ಆತಗೆ ನೀರನ್ನು ಹಾಕಿ ಸ್ನಾನ ಮಾಡಿಸಿ ಆ ಕರ್ಮದ ಬಟ್ಟೆಗಳನ್ನ ಅಲ್ಲೇ ಬಿಡಿಸಿ ಇವರು ಹಿಂಡ್ವಾಳಗಿರ್ತಕ್ಕಂಥ ಮಡಿ ವಸ್ತ್ರವನ್ನು ಕೊಟ್ಟು ಬಂದ ನಂತರ ಕರ್ಮ ಭಾಗ ಒಂದು ಕಂಪ್ಲೀಟ್ ಆಗುತ್ತೆ.
ಇದಕ್ಕೋಸ್ಕರನೇ ಹೆಚ್ಚು ಕಡಿಮೆ ನಾನು ಕೇಳುದು, ದಕ್ಷಿಣಕ್ಕೆ ಯಾವುದೇ ಮುಖ ಮಾಡಿ ಯಾವುದೇ ಕ ನಾವು ಪ್ರತಿನಿತ್ಯದಲ್ಲಿ ದಕ್ಷಿಣ ಅಂದರೆ ವರ್ಜ್ಯ ದಿಕ್ಕು, ಇದು ಒಂದೇ ಕಾರಣ.
ಇದು ಒಂದೇ ಕಾರಣಕ್ಕೆ. ಕೇವಲ ಪಿಂಡ ಇಡೋ ಮುಂದೆ ದಕ್ಷಿಣ ದಿಕ್ಕು, ಕರ್ಮ ಮಾಡೋ ಮುಂದೆ ದಕ್ಷಿಣ ದಿಕ್ಕು, ಅಶೌಚವನ್ನು ತೀರಿಸ್ತಕ್ಕಂಥ ಸಂದರ್ಭವು ದಕ್ಷಿಣ ದಿಕ್ಕು.
ದಕ್ಷಿಣ ಹೌದು, ದಕ್ಷಿಣ
ಆದ್ದರಿಂದ ಪೂಜೆ ಪದ್ಧತಿಗಳಿಗೆ ದಕ್ಷಿಣ ದಿಕ್ಕು ನಿಷೇಧ ಅಂತ ಒಂದು ಕಾರಣ ಅಷ್ಟೆ.
ದಕ್ಷಿಣ ನಿಷೇಧ.
ಹೀಗೆ ಈ ಸಪಿಂಡೀಕರಣ ಆದ ನಂತರ ಮನೆಯೊಳಗೆ ಪೂರ್ವ ಪಂಕ್ತಿ ಪಿಂಡ ಪ್ರದಾನ ಅಂತ ಮಾಡಿಸ್ತೀವಿ. ಶಕ್ತಿ ಇತ್ತು ವಿಶ್ವೇ ದೇವತೆಗಳಿಬ್ಬರು.
ಹದಿಮೂರನೇ ದಿವಸದಲ್ವಾ?
ಹದಿ ಇಲ್ಲ ಇಲ್ಲ ಹನ್ನೆರಡನೇ ದಿವಸ ಹನ್ನೆರಡನೇ ದಿವಸ ಅಲ್ಲಿ ಸಪಿಂಡೀಕರಣ ಮುಗಿಸ್ಕೊಂಡು ಬಂದ ನಂತರ ಇಲ್ಲಿ ಇಬ್ಬರನ್ನ ದೇವಸ್ಥಾನಕ್ಕೆ, ಮೂರು ಜನ ಪಿತೃಸ್ಥಾನಕ್ಕೆ ಬ್ರಾಹ್ಮಣರನ್ನು ಕೂಡಿಸ್ತೀವಿ.
ಹನ್ನೆರಡನೇ ದಿವಸ. ಹಾಂ,
ಅಲ್ಲಿ ಪಿತೃದೇವತೆಗಳು ಆವಾಹನ ಮಾಡ್ತೀವಿ. ಯಾಕಂದ್ರೆ ಅವ್ರಿಗೊಂದು ರೂಪ ಬಂದ್ಬಿಟ್ಟಿರ್ತದೆ.
ಅಶೌಚ ಎಲ್ಲ ಹೋಗಿ ಪ್ರೇತಾತ್ಮ ಹೋಗಿ ಪ್ರೇತ ಪಿತೃಗಳಲ್ಲಿ ಸಂಯೋಜನೆ ಆಗಿ ಅವ್ರಿಗೆ ವಸು ರುದ್ರ ಆದಿತ್ಯ ಅಂತಕ್ಕಂಥ ರೂಪಗಳು ಬಂದ ಮೇಲೆ ಇಲ್ಲಿ ಮನೆಯೊಳಗೆ ಮೊದಲು ಅಲ್ಲಿಂದ ಬಂದ ತಕ್ಷಣ ಒಂದು ಪುಣ್ಯಾರ್ಚನೆ ಮಾಡಿಸ್ತೀವಿ, ಸಂಕ್ಷಿಪ್ತ ಪುಣ್ಯಾರ್ಚನೆ ಮಾಡಿಸ್ತೀವಿ, ಪಂಚಗವ್ಯ ಪ್ರಾಶನ, ನೂತನ ಯಜ್ಞೋಪವೀತ ಧಾರಣ, ಇದು ಆದ ನಂತರ ಪಿಂಡ ಪ್ರದಾನವನ್ನು ಪ್ರಾರಂಭ ಮಾಡಿಸ್ತೀವಿ. ಅಲ್ಲಿ ವಿಶ್ವೇ ದೇವತೆಗಳು ಅಂತ ಇಬ್ಬರು ಬ್ರಾಹ್ಮಣರು, ಪಿತೃದೇವತೆಗಳು ಪಿತೃ ಪಿತಾಮಹ ಪ್ರಪಿತಾಮಹ ಅಂತ ಮೂರು ಜನ ಪಿತೃದೇವತೆಗಳು, ಒಂದು ಪಿಂಡಸ್ಥಾನ. ಹೀಗೆ ಬ್ರಾಹ್ಮಣರನ್ನು ಆಮಂತ್ರಣ ಮಾಡಿ ಅವರಿಗೆ ಅರ್ಘ್ಯಪಾದ್ಯ ಆಚಮನಗಳನ್ನು ಕೊಟ್ಟು ಅವರಿಗೆ ಯಥೇಚ್ಛವಾದ ಭೋಜನವನ್ನು ಹಾಕಿ ಕೈಲಾಗಿರ್ತಕ್ಕಂಥ ವಸ್ತ್ರಗಳನ್ನು ಮತ್ತು ಫಲ ತಾಂಬೂಲಾದಿಗಳನ್ನು ಕೊಟ್ಟು ಅವರ ಊಟದಿಂದ ತೃಪ್ತಿಪಡಿಸ್ತಕ್ಕಂಥದ್ದು ಪಿಂಡ ಪ್ರದಾನ ಶ್ರಾದ್ದ. ಅಕಸ್ಮಾತ್ ಈ ಧೋತ್ರ ತಂಗಿ ಥಾಲಿ ಇವೆಲ್ಲ ಬ್ರಾಹ್ಮಣರ ದಾನ ದಕ್ಷಿಣ ಕೊಡೋದಕ್ಕೆ ಅನಾನುಕೂಲವಾದ ಪಕ್ಷದಲ್ಲಿ ಬಡತನ ಪರಿಸ್ಥಿತಿಯಲ್ಲಿರ್ತಕ್ಕಂಥವರಿಗೆ ವಿಶ್ವೇ ದೇವತೆಗಳು ಇಬ್ಬರನ್ನು ಒಬ್ಬರಲ್ಲಿ ಆವಾಹನ ಮಾಡಬಹುದು, ಮೂರು ಜನ ಪಿತೃದೇವತೆಗಳನ್ನು ಒಬ್ಬರಲ್ಲಿ ಆವಾಹನ ಮಾಡಬಹುದು. ಆವಾಗ ಅಲ್ಲೊಬ್ಬ ಬ್ರಾಹ್ಮಣ ಇಲ್ಲೊಬ್ಬ ಬ್ರಾಹ್ಮಣ ಒಂದು ಪಿಂಡ ಸ್ಥಾನದಲ್ಲಿನೂ ಪಿಂಡ ಪ್ರದಾನ ಮುಗಿಸ್ಬೋದು.
ಮಾಡು ಅವ್ರ ಶಕ್ತಿ ಅನುಸಾರ ಎಷ್ಟು ಮಾಡ್ಬೋದು.
ಇದು ಶಕ್ತಾನುಸಾರ. ಧರ್ಮಶಾಸ್ತ್ರ ಪ್ರಕಾರ ಕರ್ತೃ ಈ ಎಲ್ಲ ಕಾರ್ಯಕ್ರಮಗಳನ್ನ ಮೂಲ ಉದ್ದೇಶ ಜನ್ಮ ಕೊಟ್ಟ ತಂದೆ ಮತ್ತು ತಾಯಿಯ ಋಣಾನುಬಂಧವನ್ನು ತೀರಿಸಬೇಕು ಅನ್ನೋ ಒಂದೇ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಭಕ್ತಿ ಶ್ರದ್ಧೆಯಿಂದ ಮಾಡಬೇಕೇ ಹೊರತು
ತೀರಿಸ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಒಂದು ಪ್ರಯತ್ನ.
ಮಾಡಲೇಬೇಕು.
ಹ್ಮ್
ಆದರೆ ಮಾಡಲೇಬೇಕಾದ್ರಿಂದ ಆ ಒಂದು ಋಣವನ್ನು ತೀರಿಸ್ತಕ್ಕಂಥ ಸಂದರ್ಭವೇ ಇದು.
ಸಂದರ್ಭ
ಆದ್ದರಿಂದ ಆ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಉಳಿದು ದಾನದಕ್ಷಾದಿಗಳು ಕರ್ತೃವಿನ ಶಕ್ತಾನುಸಾರ, ಅದಕ್ಕೆ ಯಾವ ಕಂಡೀಷನ್ಸು ಇಲ್ಲ.
ಶಕ್ತಿ ಅನುಸಾರ ಅವ್ರ ಯೋಗ್ಯತೆ ಅನುಸಾರ ಮಾಡ್ಬೋದು. ಇಲ್ಲ.
ಇನ್ನು ಹನ್ನೆರಡು ಜನ ಬ್ರಾಹ್ಮಣರು ಶೋಧಕುಂಭ ಬ್ರಾಹ್ಮಣರು ಅಂತ ಇರ್ತಾರೆ. ಈಗ ಮೃತವಾಗಿರ್ತಕ್ಕಂಥ ವ್ಯಕ್ತಿಯ ಉದ್ದೇಶಿ ನಾವು ಷೋಡಶ ಮಾಸಿಕ ಅಪಕರ್ಷಣ ಅಂತ ಹೇಳಿಬಿಟ್ಟೆ. ಏನು ಹಂಗಂದ್ರೆ ಅಂದರೆ ದತ್ತಣ್ಣನ ಹೆಸರಲ್ಲೇ ಇಪ್ಪತ್ತೇಳನೇ ದಿವಸ ಒಂದು ಶ್ರಾದ್ದ ಆಗ್ಬೇಕು, ಮೂವತ್ತನೇ ದಿವಸಕ್ಕೆ ಒಂದು ಶ್ರಾದ್ದ ಆಗ್ಬೇಕು, ನಲವತ್ತೈದು ದಿವಸಕ್ಕೆ ಒಂದು ಶ್ರಾದ್ದ ಆಗ್ಬೇಕು.
ಹ್ಮ್
ಹೀಗೆ ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳ ಆ ಮಾಸಿಕ ಹನ್ನೆರಡು ತಿಂಗಳ, ಮೂರು ತಿಂಗಳದ್ದೊಂದು, ಆರು ತಿಂಗಳಿಗೊಂದು, ಒಂಬತ್ತು ತಿಂಗಳಿಗೊಂದು, ಹನ್ನೆರಡು ತಿಂಗಳಿಗೊಂದು, ನಾಲ್ಕು ಪಕ್ಷಗಳು ಪ್ಲಸ್ ಹನ್ನೆರಡು, ಒಟ್ಟು ಹದಿನಾರು ಮಾಸಿಕಗಳು ಮಾಡಬೇಕು ಅಂತ ಶಾಸ್ತ್ರ.
ಅಂದ್ರೆ ಮಾಸಿಕ ಅಂತ ಹೇಳ್ತಾರಲ್ಲ ಅದೇನಾ? ಹ್ಮ್ ಅಲ್ಲ,
ಈಗಿನ ಕಾಲದಲ್ಲಿ ಕರ್ತಾಗ ಅಷ್ಟು ಪೇಷನ್ಸ್ ಇರೋದಿಲ್ಲ. ಆದ್ದರಿಂದ ಅದನ್ನು ನಾವು ಅಪಕರ್ಷಣ ವಿಧಾನ ಅಂತ ಅಷ್ಟು ಮಾಡಿಸ್ಬಿಟ್ಟಿರ್ತೀವಿ.
ಎಲ್ಲ ಟೈಮು ಇರೋದಿಲ್ಲ.
ಆಮೇಲೆ ಒಮ್ಮೆಗೆ ವರ್ಷಾಂತಿಕವನ್ನು ಮಾಡಬಹುದು.
ವರ್ಷ ಮಾಡ
ಇದು ಹನ್ನೆರಡನೇ ದಿವಸ ಶೋಧಕುಂಭ ಬ್ರಾಹ್ಮಣರು ಅಂತ ಹನ್ನೆರಡು ಜನ ಪೂರ್ವ ಪಂಕ್ತಿ ಪಿಂಡ ಪ್ರದಾನವನ್ನು ಮಾಡಿಸಿದಾಗ ಕರ್ಮಭಾಗದ ಕಾರ್ಯಕ್ರಮ ಕ್ಷೇತ್ರದಲ್ಲಿ ಮಾಡ್ತಕ್ಕಂಥ ವಿಧಿವಿಧಾನಗಳು ಮುಗೀತದೆ ಹೊರತು ಮನೆಯಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ಹದಿಮೂರನೇ ದಿವಸದ್ದು ಮತ್ತು ಅದು ಪ್ರತ್ಯೇಕ. ಹಾಂ
ಇಲ್ಲಿಗೆ ಪೂರ ಈ ಮೈಲಿ ಅಂತ ಹೇಳ್ತೀವಿ, ಹನ್ನೆರಡು ದಿವಸಕ್ಕೆ ಹೋಗುತ್ತೆ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ
ಒಂದು ತುಂಬ ಒಳ್ಳೆಯ ವಿಚಾರವನ್ನ ಜನಕ್ಕೆ ತಿಳಿಸ್ಕೊಟ್ರು ಭಟ್ರೆ.
ಹಾಂ
ಯಾಕಂದ್ರೆ ಈಗಿನ ಒಂದು ನಮ್ಮ ಆಧುನಿಕ ಯುಗದಲ್ಲಿ ಇವು ನಂಬುದು ಕಡಿಮೆ.
ಹ್ಞೂ
ಅದು ಮಾಡಿದ್ರೆ ಏನಾಗ್ತದೆ, ಯಾಕೆ ಮಾಡಬೇಕು, ಏ ಬೇಡ ಬಿಡು, ಅದು ಮಾಡೋದ್ರ ಬದಲು ಒಂದು ಬಡವ್ರಿಗೆ ಏನಾದರೂ ಕೊಡೋಣ, ಅನಾಥಾಶ್ರಮಕ್ಕೆ ಏನಾದ್ರು ಕೊಡೋಣ ಅಂತ ಯೋಚನೆಯಲ್ಲಿರ್ತಕ್ಕಂಥ ಜನಗಳು ಇದ್ದಾರೆ.
ಮಾಡದಿದ್ರೆ ಏನು ಅದರಿಂದ ತಂದೆ ತಾಯಿ ತೃಪ್ತರಾಗ್ತಾರೆ, ಆತ್ಮ ತೃಪ್ತಿ ಆಗ್ತದೆ, ಅವ್ರಿಗೆ ಒಂದು ಋಣ ತೀರಿಸಿದ ಒಂದು ನಮ್ಮ ಋಣ ಏನಂತಾರೆ ಆ ತೀರಿಸಿದ ಒಂದು ನಮಗೆ ತೃಪ್ತಿನೂ ಇರ್ತದೆ. ಮಾಡದೇ ಇದ್ದಾಗ ಅದರ ಒಂದು ದೋಷ ನಾವು ತಟ್ಟುವಾಗ
ಹ್ಞೂ ಧರ್ಮಶಾಸ್ತ್ರ ಪ್ರಕಾರ ಉತ್ತರಾಧಿ ಕ್ರಿಯೆಗಳನ್ನು ಸಂಬಂಧಪಟ್ಟಂಥ ವ್ಯಕ್ತಿಗಳು ಎಷ್ಟೇ ಕಷ್ಟನೋ ಸುಖನೋ ಲೌಕಿಕನೋ ದುಡ್ಡೋ ಆರ್ಥಿಕ ಪರಿಸ್ಥಿತಿ ಯಾವುದೂ ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಕೇವಲ ಭಕ್ತಿ ಮತ್ತು ಶ್ರದ್ಧೆ, ನಾನು ಋಣವನ್ನು ತೀರಿಸಬೇಕು ಈ ವ್ಯಕ್ತಿದು ಅಂತ ಮಾಡಬೇಕಾದಂಥ ಕರ್ತವ್ಯವೇ ಈ ಉತ್ತರಾಧಿ ಕ್ರಿಯೆಗಳು. ಇದನ್ನು ಕರ್ತೃ ಶಕ್ತಾನುಸಾರ ಮಾಡಬೇಕು. ದೇವ್ರ ಶಕ್ತಿ ಕೊಟ್ಟಿದ್ದರೆ ಯಥೇಚ್ಛವಾಗಿ ಮಾಡಲಿ, ಇಲ್ಲದಿದ್ದರೆ ತನ್ನ ಪರಿಸ್ಥಿತಿಗೆ ಅನುಗುಣವಾಗಿಯೇ ಮಾಡಲಿ.
ಇಲ್ಲ ಹಾಗೆ
ಅದಕ್ಕೆ ಧರ್ಮಶಾಸ್ತ್ರದಲ್ಲಿ ಏನಿದೆ ಅಂದಾಗ, ಯಾವ ವ್ಯಕ್ತಿಗೆ ಷೋಡಶ ಸಂಸ್ಕಾರಗಳಾಗಿರ್ತಾವೋ ಅವರು ಮಾತ್ರ ಕರ್ಮ ಅರ್ಹತೆಯನ್ನು ಪಡೀತಾರೆ. ಈ ಷೋಡಶ ಸಂಸ್ಕಾರ ಅನ್ನೋ ಶಬ್ದದ ಅರ್ಥವೇ ಸೀಮಂತ ಕಾರ್ಯ. ನಾ ಹೇಳಿದ್ನಲ್ಲ, ಮೊದಲು ಪೂರ್ವ ಪ್ರಯೋಗ ಪೂರ್ವ ಪ್ರಯೋಗದಲ್ಲಿ ಬರ್ತಕ್ಕಂಥ ವೇದ ಮಂತ್ರಗಳ ಬಂಧನೆಯನ್ನು ನಾವು ಸಂಸ್ಕಾರ ಅನ್ನೋ ಶಬ್ದದಿಂದ ಹೇಳ್ತೇವೆ. ಈ ರೀತಿಯಾದಂಥ ಬಂಧನಗಳು ಯಾರಿಗೆ ಆಗಿರ್ತಾವೋ ಅದರ ವಿಮೋಚನೆಯು ಕೂಡ ಧರ್ಮಶಾಸ್ತ್ರ ಪ್ರಕಾರನೇ ಆಗಬೇಕು ಅನ್ನೋದು ಧರ್ಮಶಾಸ್ತ್ರದ ನಿರ್ಣಯ. ಆದ್ದರಿಂದ ಈ ಉತ್ತರಾಧಿಕ್ರಿಯೆಗಳನ್ನು ಅಧ್ಯಯನ ಮಾಡಿರ್ತಕ್ಕಂಥ ವೇದ ಪಂಡಿತರ ಹತ್ರ ಮತ್ತು ಅದರ ತಕ್ಕಂತೆ ಜಪ ಅನುಷ್ಠಾನ ಮಾಡಿಕೊಂಡು ಅದರ ಒಂದು ಶಕ್ತಿಯನ್ನು ಸಂಪಾದನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ಹುಡುಕೊಂಡು ಹೋಗಿ ಮಾಡಬೇಕೇ ಹೊರತು ಎಲ್ಲೋ ಮಾಡಿಸಿ ಏನೋ ಮಾಡಬೇಕು ಅಂತಂದರೆ ಅದು ಮಾಡಿಸಿದಂಥ ಬ್ರಾಹ್ಮಣಗೂ ದೋಷ, ಕರ್ತಾಗೂ ದೋಷ.
ಯೋಗ್ಯ ಮಾಡ್ಬೇಕು. ಹೌದು, ಕರ್ತವ್ಯ.
ಇಲ್ಲಿ ಜಪ ಅನುಷ್ಠಾನ ಅಂತ ಎರಡು ಶಬ್ದ ಹೇಳಿದೆ ನಾನು.
ಹ್ಮ್
ಈ ಏನು ಜಪಾನುಷ್ಠಾನ ಅಂದಾಗ, ನಾವು ಪ್ರೇತ ಮಂತ್ರದ ಉಚ್ಚಾರಣೆ ಆದ ನಂತರ ನಾವು ಅಲ್ಲಿಂದ ಬಂದ ನಂತರ ಸ್ನಾನ ಮಾಡಿ ಒಂದು ತಾಸು ಗಾಯತ್ರಿ ಜಪವನ್ನು ಮಾಡಿಕೊಂಡು ಆ ಕರ್ಮ ಮಾಡಿಸಿರ್ತಕ್ಕಂಥ ದೋಷವನ್ನು ನಾವು ನಿವಾರಣೆ ಮಾಡ್ಕೊಳ್ತೀವಿ.
ಪರಿದು
Number one.
S
number two, ಸಾಯಂಕಾಲ ಸಂದರ್ಭದಲ್ಲಿ ಇಲ್ಲೊಂದು ದುರ್ಗಾದೇವಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಹತ್ರ ಸಾಯಂಕಾಲ ಆರು ಗಂಟೆಯಿಂದ ಹಿಡಿದು ಎಂಟು ಗಂಟೆವರೆಗೂ ಅಲ್ಲಿ ಕೂತ್ಕೊಂಡು ಜಪ ಮಾಡ್ಕೊಳ್ತೀವಿ. ಅಲ್ಲಿ ಎರಡು ತಾಸು, ಮಧ್ಯಾಹ್ನ ಒಂದು ತಾಸು, ಮೂರು ತಾಸು, ಇದು ಅಲ್ಲದೆ ಬೆಳಿಗ್ಗೆ ಹೊತ್ತಿಗೆ ಒಂದು ತಾಸು, ಹೀಗೆ ಒಂದು ದಿವಸದಲ್ಲಿ ನಾಲ್ಕು ತಾಸು ಜಪವನ್ನು ಮಾಡಿ ಅದರ ಒಂದು ಶಕ್ತಿಯನ್ನು ಸಂಪಾದನೆ ಮಾಡಿಕೊಂಡು ನಾವು ಕರ್ಮವನ್ನು ಮಾಡಿಸ್ಬೇಕೇ ಹೊರತು ಸ್ವಲ್ಪ ಅದರಲ್ಲಿ ವ್ಯತ್ಯಾಸ ಆಯಿತು ಅಂದರೆ ಅದರ ದುಷ್ಪರಿಣಾಮ ಮಾಡಿಸಿರ್ತಕ್ಕಂಥ ಬ್ರಾಹ್ಮಣ ಅನುಭವಿಸ್ಬೇಕು.
ಒಂದು ತಾಸು ನಾಲ್ಕು ಶಕ್ತಿಯನ್ನ. ಹೌದು, ನಿಮಗೂ ಕೂಡ ಅಲ್ಲೇ. ಹೌದು, ಹಾಂ
ಅದು ನಿಮಗೆ ಸಂಬಂಧನೇ ಇಲ್ಲ. ನಿಮ್ಗೇನು ಬ್ರಾಹ್ಮಣೋ ಮಮ ದೇವತಾ ನಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಂಡು ಬಂದ್ಬಿಟ್ಟಿದ್ರಿ, ಇಲ್ಲೆಲ್ಲ ಬ್ರಾಹ್ಮಣನ ಜವಾಬ್ದಾರಿ.
ವಿಶ್ವಾಸ ಇಟ್ಟು ಬಂದಿರ್ತೇವೆ. ಹೌದು
ಅದಕ್ಕೆ ನಾವು ಅಲ್ಲಿ ಆ ಮಂತ್ರಕ್ಕೆ ಅನುಗುಣವಾಗಿ ತಿಲೋದಕ ಉಪತಿಷ್ಠತು, ಎಳ್ಳು ನಾವು ಕೊಡ್ತೀವಿ, ನೀರು ನಾವು ಹಾಕಿ ಕೈ ಹಿಡಿದು ನಾವು ಮಾಡಿಸ್ಬಿಡ್ತೀವಿ. ಕೆಲವು ಕಡೆಗೆ ಬ್ರಾಹ್ಮಣರು ಕರ್ತನ ಮುಟ್ಟೋದಿಲ್ಲ, ಮೈಲಿಗೆ ಇರ್ತದೆ ಅನ್ನೋ ಉದ್ದೇಶಕ್ಕೆ ಅಲ್ಲಿ ಎಳ್ಳದ ತಗೋ, ಇಲ್ಲಿ ಇದು ಅದ ನೋಡಿ ತಗೋ, ಅಲ್ಲಿ ಹಂಗೆ ಬಿಡು ಅಂತ ಗದರಿಸಿಬಿಡ್ತಾರೆ.
ಹೌದು ಹೌದು ಹಾ ಇಲ್ಲ ಹಾ ಹ್ಮ್
ಹಂಗಾದಾಗ ಆ ಕರ್ತಾಗ ಮೊದಲನೇದು ಯಜಮಾನ ಕಳ್ಕೊಂಡಿರಕ್ಕಂಥ ದುಃಖ, ಎರಡನೇದು ಅನೇಕ ಸಂಸಾರದ ಕಷ್ಟಗಳು, ಮೂರನೇದು ಈ ಬ್ರಾಹ್ಮಣನ ಹಿಂಸೆ.
ಲೋಕ. ಅಲ್ಲ ಇದು ಆಮೇಲೆ ಅವು ಗೊತ್ತಿರೋದಿಲ್ಲ ಜನಕ್ಕೆ, ಗೊತ್ತಿಲ್ಲ.
ಆಮೇಲೆ ಆ ಹುಡುಗ ಸವ್ಯ ಅಂದ್ರೂ ಏನೂ ಗೊತ್ತಿಲ್ಲ, ಅಪಸವ್ಯ ಅಂದ್ರೂ ಗೊತ್ತಿಲ್ಲ.
ಹೌದು ಹೌದು
ಹೀಗಾಗಿ ಆತ ಸುಮ್ಮನೆ ಕುತ್ಕೊಂಡ್ಬಿಟ್ಟಿರ್ತಾರೆ, ಕಣ್ಣೀರು ಹಾಕೋದು ಕೂತ್ಬಿಟ್ಟಿರ್ತಾರೆ. ಆ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ಆದ್ದರಿಂದ ನಾವು ಕೈ ಹಿಡಿದು ಹಿಡಿದು ನಿಧಾನವಾಗಿ ಅದನ್ನೆಲ್ಲ ಮಾಡಿಸೋದ್ರಿಂದ ಜನ ಒಂದು ವಿಶ್ವಾಸ ಇಟ್ಕೊಂಡಿರ್ತಾರೆ.
ಇಟ್ಕೊಂಡು ಬರ್ತಾರೆ.
ಇಲ್ಲಿ ಇನ್ನೊಂದು ನಿಮಗೆ ಮುಖ್ಯವಾದ ವಿಷಯ ಹೇಳಬೇಕು ಅಂತಂದರೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ಕಷ್ಟದಲ್ಲಿದ್ದವರಿಗೆ ನಮ್ಮ ಗುರುಗಳು ನಾವು ಬರೀ ಮಂತ್ರವನ್ನು ಒಂದೇ ಹೇಳ್ಕೊಡ್ಲಿಲ್ಲ, ಹೀಗೆ ಮಾಡಿಸು ಹೀಗೆ ಮಾಡಿಸು ವಿಧಿವಿಧಾನಗಳನ್ನ ಹೇಳ್ಕೊಳ್ಳಿಲ್ಲ, ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥ ಕೆಲವೊಂದು ವಿಷಯವನ್ನು ನಮ್ಗೆ ಹೇಳ್ಕೊಟ್ರು.
ಹ್ಮ್ ಹ್ಮ್ ಉಪಯೋಗ ಹ್ಮ್
ಏನಂತ ಹೇಳಿದರು, ಶ್ರಾದ್ದ ಪಕ್ಷಾದಿಗಳನ್ನ ಮಾಡಿಸ್ಬೇಕಾದ್ದು ಪ್ರತಿಯೊಬ್ಬರ ಕರ್ತವ್ಯ. ಅವರಿಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಅನಾನುಕೂಲವಿದ್ದರೆ ನೀನು ಅವ್ರ ಶ್ರಾದ್ದ ಪಕ್ಷಾದಿಗಳು ಅಷ್ಟು ಮಾಡಿಸಿ ನೀ ಅವ್ರಿಗೆ ಮನೆಯೊಳಗೆ ಊಟಕ್ಕೆ ಹಾಕಿ ಹೋಗೋ ಮುಂದಿನ ಅವ್ರಿಗೆ ಬಸ್ ಚಾರ್ಜ್ ಕೊಟ್ಟು ಕಳಿಸು ಅಂತ ನಮ್ಮ ಗುರುಗಳು ಆಜ್ಞೆ ಮಾಡಿದ್ದಾರೆ.
ಇದ್ದಾರೆ. ಹ್ಮ್
ಆದ್ದರಿಂದ ಇವತ್ತಿಗೂ ಈ ನಲವತ್ತು ವರ್ಷಗಳು ಈ ನಲವತ್ತು ವರ್ಷಗಳಲ್ಲಿ ಕರ್ಮಾದಿಗಳೇ ಇರಲಿ, ಶ್ರಾದ್ದ ಪಕ್ಷಾದಿಗಳೇ ಇರಲಿ, ಯಾವುದೇ ವ್ಯಕ್ತಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಕಷ್ಟ ಅಂತ ಬಂದರೆ ನಾವು ಯಾವತ್ತೂ ಆ ಥರ ಹಣ ಕೇಳಲಾರ್ದಂಗೆ ಶ್ರಾದ್ದ ಪಕ್ಷಾದಿಗಳನ್ನ ಫ್ರೀಯಲ್ಲಿ ಮಾಡಿಸಿ ಊಟಕ್ಕೆ ಹಾಕಿ ಅವ್ರಿಗೆ ಇರೋದಕ್ಕೆ ವ್ಯವಸ್ಥೆ ಮಾಡಿ ಹೋಗುವಾಗ ಅವ್ರಿಗೆ ಬಸ್ ಚಾರ್ಜ್ ಕೊಟ್ಟು ಕಳಿಸ್ತೀವಿ.
ಇದರಲ್ಲಿದ್ದು ಮಾಡಿಸಿ
ಇದು ಧರ್ಮದ ಮೂಲ ಉದ್ದೇಶವೇ.
ಮೂಲಭೂತ
ಅನಾಥ ಪ್ರೇತ ಸಂಸ್ಕಾರಂ ಅಶ್ವಮೇಧಂ ಫಲಂ ಲಭೇತ್. ಒಂದು ಅನಾಥ ಪ್ರೇತ ಸಂಸ್ಕಾರವನ್ನು ಮಾಡಿಸೋದ್ರಿಂದ ಒಂದು ಅಶ್ವಮೇಧ ಯಜ್ಞದ ಫಲ ಸಿಕ್ಕುತ್ತೆ ಅಂತ ಶಾಸ್ತ್ರದ ನಿರ್ಣಯ.
ಕೋಟಿ
ಆದ್ದರಿಂದ ನಾವು ಅದನ್ನು ಇವತ್ತಿಗೂ ನಲವತ್ತು ವರ್ಷಗಳಲ್ಲಿ ಇವತ್ತಿಗೂ ಅದನ್ನು ಕಾಪಾಡ್ಕೊಂಡು ಬಂದಿದ್ದೀವಿ.
ನಿಜ ನಿಜ.
ಗುರುಗಳ ಇಚ್ಛೆಯಿಂದ ಅದು ಹಾಗೇ ನಡೆದವೆ.
ಗುರುಗಳ ಒಂದು ನಡ್ಸ್ಕೊಂಡ್ ಬಂದೆ, ಅದಕ್ಕೆ ದೇವ್ರು ಇವತ್ತು ನಿಮ್ಗೊಂದೆಲ್ಲ ಪುಣ್ಯವನ್ನು ಕೊಟ್ಟಿದ್ದಾನೆ, ಪುಣ್ಯ ಗಳಿಸಿದಿರಿ.
ಹೌದು, ಹಾಂ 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 ಹಾಂ
ಹೀಗೆ ದೇವರು ಇನ್ನೂ ಆಯುರ ಆರೋಗ್ಯ ಕೊಡ್ಲಿ, ಇನ್ನೂ ಇಂಥ ಒಂದು ಸಾಕಷ್ಟು ಸೇವೆಯನ್ನ ಮಾಡ್ಲಿ.
ಅದೆಲ್ಲ ಭಗ ಭಗವಂತ ಭಗವಂತನ ಇಚ್ಛೆ ಅದು. ಅದೆಲ್ಲ ಭಗವಂತನ ಇಚ್ಛೆ. ನಾವು ನಿಮಿತ್ತ ಮಾತ್ರ ಅಷ್ಟೇ.
ಹೌದು, ಅದು ನಿಜ.
ನಾವು ಕೆಲವು ವರ್ಷಗಳಷ್ಟೇ ನಮ್ಮ ದೊಡ್ಡಪ್ಪನ ಹತ್ರ ವೇದಾಧ್ಯಯನ ಮಾಡಿದ್ದು.
ಹ್ಮ್.
ನಾವು ವೇದ ಪಂಡಿತರು ಅಂತ ಯಾವತ್ತೂ ಹೇಳ್ಕೊಳ್ಳೋದಿಲ್ಲ.